ಅಂಥವ್ರ ತತ್ವ ಆದರ್ಶ ಸಿದ್ಧಾಂತ ನಮ್ಗೆ ನಿಮ್ಗೆ ಎಲ್ಲರಿಗೂ ಇರಲಿ ಅಂತಂದು ಹೇಳಿ ಈ ಸಂದರ್ಭದಾಗ ಅಂಬೇಡ್ಕರ್ ಜಯಂತಿ ಪೂಜೆ ಮಾಡಕ್ಕೆ ಈ ಕಾರ್ಯಕ್ರಮದಾಗ ಭಾಗವಹಿಸಾಕ ನಮ್ಗೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಾವೆಲ್ಲರೂ ಇಲ್ಲೇನು
ಅಂಬೇಡ್ಕರ್ ಜಯಂತಿ ನಿಮಿತ್ತ ಆನಂದಪುರ ಗ್ರಾಮದಲ್ಲಿ ರಕ್ತದಾನ ಹಾಗೂ ಕಣ್ಣು ತಪಾಸಣೆ ಶಿಬಿರ ಆಯೋಜನೆ. ಹೌದು, ಹುಕ್ಕೇರಿ ತಾಲೂಕಿನ ಹತ್ತರಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆನಂದಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯ ನಿಮಿತ್ತ ರಕ್ತದಾನ ಹಾಗೂ ನೇತ್ರ ತಪಾಸಣೆ ಶಿಬಿರ ಆಯೋಜನೆ ಮಾಡುವುದರ ಮುಖಾಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿರುವುದು ಸಂತೋಷದ ವಿಷಯ ಅಂದರು.
ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ನಮ್ಮ ಈ ಎಲ್ಲ ಗೆಳೆಯರು ಕೂಡಿಕೊಂಡ ವಿಜನ್ ಆಫ್ ಅಂಬೇಡ್ಕರ್ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾನೆ. ಭಾಳ ಒಳ್ಳೆಯ ಕಾರ್ಯಗಳನ್ನು ಉಮೇಶ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಬಂಧುಗಳು ಇದನ್ನು ಹಮ್ಮಿಕೊಂಡಿದ್ದಾರೆ. ಈ ರಕ್ತದಾನ ಮತ್ತು ನೇತ್ರ ಚಿಕಿತ್ಸೆಗಳನ್ನ ಭಾಳ ಒಳ್ಳೆಯ ಕಾರ್ಯಗಳು. ಒಬ್ಬ ಮನುಷ್ಯನ ಜೀವ ಉಳಿಸ್ಬೇಕಾದ್ರೆ ಒಬ್ಬ ಒಬ್ಬ ರಕ್ತ ಕೊಟ್ಟಂದ್ರೆ ಮೂರು ಜನರದ ಜೀವ ಉಳಿಸ್ಬೋದು. ಅಂಥ ಒಳ್ಳೆಯ ಕಾರ್ಯ ಈ ಸಂಸ್ಥೆಯನ್ನು ಏನು ಕಟ್ಟಿದಾರಲ್ಲ ಈಗ ಅವ್ರ, ಈ ಸಂಸ್ಥೆಯಿಂದ ಇಂಥ ಸಾಮಾಜಿಕ ಕಾರ್ಯಗಳು ನಿರಂತರವಾಗಿ ಬರ್ತಾ ಇರಬೇಕು.
ನಮ್ಮ ಶಾಸಕರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದಂಥ ಕಿರಣ್ ಸಿಂಗ್ ರಜಪೂತ್ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಾಂತೇಶ್ವರ ಮಗದುಮ್ ಅವರೇ, ಹಾಗೂ ಜಾವೇದ್ ಅವರೇ, ಗುಲಾಬ್ ಅವರೇ, ಹಾಗೂ ತಳವಾರ್ ಅವರೇ, ಅಶೋಕ್ ಅವರೇ, ಹಾಗೂ ಉಮೇಶ್ ಭೀಮ್ಗಳವರೇ, ಹಾಗೂ ಇಲ್ಲಿ ನಡೆದಂಥ ನನ್ನ ಆತ್ಮೀಯ ಎಲ್ಲ ಸಹೋದರ ಸಹೋದರಿಯರೇ, ಇವತ್ತಿನ ದಿವಸ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಉಮೇಶ್ ಭೀಮ್ಗಳವರು ಈ ಒಂದು ಒಂದೂರ ಮೂವತ್ತ್ಮೂರನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ನಮ್ಮ ಗ್ರಾಮದಲ್ಲಿ ರಕ್ತದಾನ ಶಿಬಿರ ಹಾಗೂ ಕಣ್ಣು ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ.
ಒಂದು ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ನಿಮಿತ್ತವಾಗಿ ಪ್ರತಿಯೊಂದು ಜೀವಿಗಳಿಗೆ ರಕ್ತ ಎಷ್ಟು ಅಮೂಲ್ಯವೋ ಹಾಗೆ ನಮ್ಮ ಶರೀರದಲ್ಲಿ ಸುಮಾರು ಐದು ಲೀಟರ್ಗಳ ರಕ್ತ ಇರ್ತದೆ. ನಾವು ರಕ್ತದಾನ ಮಾಡೋದ್ರಿಂದ ನಮ್ಮ ಶರೀರಕ್ಕೆ ಏನೂ ಹಾನಿ ಆಗುವುದಿಲ್ಲ. ಕೇವಲ ನಮ್ಮ ರಕ್ತ ಏನ ಮೂರುನೂರ ಐವತ್ತು ಎಮ್ ಎಲ್ಗಳನ್ನು ಮಾತ್ರ ತೆಗೆದುಕೊಳ್ತಾರೆ. ಒಂದು ಸಲ ಮೂರ್ನೂರ ಎಂಬತ್ತ ಐವತ್ತು ಎಮ್ ಎಲ್ ರಕ್ತಗಳನ್ನು ತೆಗೆದುಕೊಂಡ ನಂತರ ಮೂರು ತಿಂಗಳ ಹಾಗೆ ನಾವು ಯಾರಿಗೂ ಕೊಡೋ ಹಾಗಿಲ್ಲ.
ದೇಶ ಬಿಡ, ಅಮೇರಿಕಾ, ಇಂಗ್ಲೆಂಡ್ ಅಂತ ಎಂಥ ಫ್ರಾನ್ಸ್, ಜರ್ಮನಿ ಅಂತ ಮುಂದುವರೆದ ದೇಶದಾಗೂ ಸಕಟ ಅಂಥ ಮಾಗಾಯ್ದಾಗ ಅವ್ರ ಇವ ಮತ್ತೊಂದು ಅಂಗಿ ಸಿಗುತ್ತಿರ್ಕಿಲ್ಲ. ಅಂಥ ಮಾಗಾಯ್ದಾಗ ಅಷ್ಟು ಸಾಲಿ ಕಲ್ತಂಥ ಒಬ್ಬ ಭಾಳ ಮೇಧಾವಿ ಅವರು.
ಅಂಬೇಡ್ಕರ್ ಬದಲು ನಮ್ಮ ದೇಶದಾಗ ಏನು ಗೊತ್ತೈತೆ ನಮ್ಗೆ ನಿಮ್ಗೆ.
ಮೆರವಣಿಗೆಗೆ ಸೀಮಿತವಾಗಿರುವ ಜಯಂತಿಗಳು ಸಾಮಾಜಿಕ ಕಡೆಗೆ ನಮ್ಮ ಜನರು ಬರಲಿ ಎನ್ನುವ ಭಾವನೆ ನಮ್ಮ ನಾಯಕರು ಸಚಿವ ಸತೀಶ್ ಜಾರಕಿಹೊಳಿ ಆಸೆಯೂ ಕೂಡ ಇತ್ತು. ಸಂವಿಧಾನದ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಶಕ್ತಿಯನ್ನು ತುಂಬಿದ್ದಾರೆ ಅಂತ ಯುವ ಮುಖಂಡ ಕಿರಣ್ ರಜಪೂತ್ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಮಹಾದೇವ್ ಪಟೋಳಿ ಹಾಗೂ ಮಾಂತೇಶ್ ಮಗದೂಮ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಮೇಶ್ ಭೀಮ್ಗೋಡ್, ಜಾವೀದ್ ಜಕಾತಿ, ಗುಲಾಬ್ ರಜಪೂತ್, ಪರಶುರಾಮ್ ತಳವಾರ್, ಅಶೋಕ್ ತಳವಾರ್, ಗಣಪತಿ ಕಾಂಬ್ಳೆ, ಅಕ್ಷಯ ವೀರಮುಖ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇವತ್ತು ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೂರ ಮೂವತ್ಮೂರನೇ ಜಯಂತಿಯ ನಿಮಿತ್ತವಾಗಿ ಈ ಹತ್ತರಗಿ ಆನಂದಪುರ ಗ್ರಾಮದಲ್ಲಿ ವಿಷನ್ ಆಫ್ ಅಂಬೇಡ್ಕರ್ ಅನ್ನೋ ಫೌಂಡೇಶನ್ ಅನ್ನೋ ಒಂದು ಸಂಘಟನೆಯ ಮೂಲಕ ನಮ್ಮ ಯಮಕನಮರಡಿ ಮತಕ್ಷೇತ್ರದ ಎಲ್ಲ ದಲಿತ ಯುವ ಮುಖಂಡರು ಸೇರಿ ಒಂದು ಆ ಸಾಮಾಜಿಕ ಸಂಘಟನೆಯನ್ನು ಹುಟ್ಟುಹಾಕಿ ಇವತ್ತಿನ ದಿನ ರಕ್ತದಾನ ಶಿಬಿರ ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರ್ತಕ್ಕ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮೂಲಕ ವಿಶೇಷವಾಗಿ ಬಹಳಷ್ಟು ಯುವ ಮಿತ್ರರು ಇವತ್ತಿನ ದಿನ ರಕ್ತದಾನ ಮಾಡಿ ಬಡವರ ಬಡವರ ಪರವಾಗಿ ಆ ಬಡವರಿಗೆ ಉಪಯೋಗ ಆಗಿರ್ತಕ್ಕ ಆಗ್ತಕ್ಕಂತ ರಕ್ತವನ್ನ, ಪವಿತ್ರ ರಕ್ತದಾನವನ್ನ ಇವತ್ತಿನ ದಿನ ಮಾಡಿದ್ದಾರೆ. ಅನೇಕ ಜನ ಹೆಣ್ಣು ಮಕ್ಕಳು, ವೃದ್ಧರು ಕೂಡ ನೇತ್ರ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳ ಮೂಲಕ ಅಂಬೇಡ್ಕರ್ ಜಯಂತಿಯ ಒಂದು ಇವತ್ತಿನ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.